ನೀವು ತುಂಬಾ ಜನ ಹೇಳ್ತಾರೆ health insurance ಅನ್ನೋದು ವೇಸ್ಟ್, ಯಾಕಂದ್ರೆ ನಾವು ಇನ್ಶೂರೆನ್ಸ್ ಕಟ್ಟಿ ನಮ್ಗೆ ಏನೂ ಆಗ್ಲಿಲ್ಲ ಅಂದ್ರೆ ಆ ದುಡ್ಡು ವೇಸ್ಟ್ ಆಗುತ್ತೆ, ವಾಪಸ್ ಬರಲ್ಲ, ಸುಮ್ಮನೆ ದುಡ್ಡು ವೇಸ್ಟ್ ಅದು ಅಂತ ಹೇಳ್ತಾರೆ. ಬಟ್ ನಾನು ಹೇಳ್ತಿದ್ದೀನಿ, health insurance ಅನ್ನೋದು ಇನ್ವೆಸ್ಟ್ಮೆಂಟ್. ಈ ಇನ್ವೆಸ್ಟ್ಮೆಂಟ್ ಇಂದ ನಾವು ರಿಟರ್ನ್ ತೆಗಿಬಹುದು ಅಂತ. ಅದೇ ಗೊತ್ತಾ? ಅಸ್ಯೂಮ್ ಮಾಡಿ ನೀವು ಒಂದು 5 ಲಕ್ಷ ರೂಪಾಯಿದು health insurance ತಗೊಂಡಿದ್ದೀರಾ, ವರ್ಷ ವರ್ಷ 5-5 ಸಾವಿರ ಕಟ್ಕೊಂಡು ಹೋಗ್ತಿದ್ದೀರಾ. ಇನ್ನು ನೆಕ್ಸ್ಟ್ 10 ವರ್ಷನೂ ನಾನು ಕಟ್ಕೊಂಡು ಹೋಗ್ತೀನಿ, ಆದ್ರೆ ನನಗೆ ಏನೂ ಆಗಿರಲ್ಲ. ಟೋಟಲ್ ನೀವು 10 ವರ್ಷದಲ್ಲಿ ಎಷ್ಟು ದುಡ್ಡು ಕಟ್ಟಿರ್ತೀರಾ ಹೇಳಿ? ಟೋಟಲ್ ವರ್ಷ 5-5 ಸಾವಿರ ಅಂದ್ರೆ ಟೋಟಲ್ 50,000 ರೂಪಾಯಿ ಕಟ್ಟಿರ್ತೀರಾ. ಅದೇ 10 ವರ್ಷದಲ್ಲಿ ನಿಮ್ಗೆ ಏನಾದ್ರು ಹುಷಾರಿಲ್ದಂಗೆ ಆಯ್ತು, ಏನೋ ಒಂದು ಆಯ್ತು, ಅವಾಗ ನಾವು ಹಾಸ್ಪಿಟಲ್ ಹೋಗಿ ಅಡ್ಮಿಟ್ ಆಗಬೇಕು. ಅವಾಗ ಬಿಲ್ಲು 2.5ರಿಂದ 3 ಲಕ್ಷ ರೂಪಾಯಿ ಬಂತು. ಬಿಲ್ ಜಾಸ್ತಿ ಆಗ್ತಾನೆ ಇರುತ್ತೆ, ಯಾಕಂದ್ರೆ ಇಂಡಿಯಾದಲ್ಲಿ ಹೆಲ್ತ್ ಇನ್ಫ್ಲೇಷನ್ ಜಾಸ್ತಿ ಇದೆ. ಅದರಿಂದ ಇವತ್ತೇನು ಪ್ರೈಸ್ ಇರುತ್ತಲ್ಲ, ಅದ್ರ ಮೂರು ಪಟ್ಟು ಇನ್ನು 10 ವರ್ಷ ಬಿಟ್ಟು ಆಗಿರುತ್ತೆ. ಅವಾಗ 3 ಲಕ್ಷ ರೂಪಾಯಿ ನಿಮ್ಮ ಹಾಸ್ಪಿಟಲ್ ಬಿಲ್ ಕಟ್ಟಬೇಕಾಗಿ ಬಂದಾಗ ನಿಮ್ಮ ಇನ್ಶೂರೆನ್ಸ್ ಕಂಪ್ನಿ ಪೇ ಮಾಡುತ್ತೆ. ಈಗ ನೀವು ಟೋಟಲ್ 10 ವರ್ಷದಿಂದ ಕಟ್ಟಿರೋದು 50,000. ಇವಾಗ ನೀವು ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊಂಡಿದ್ದು ಟೋಟಲ್ ಎಷ್ಟು ಸೇವ್ ಮಾಡ್ದಂಗೆ ಆಯ್ತು ಹೇಳಿ ನೀವು?
3 ಲಕ್ಷ.
2.5 ಲಕ್ಷ ರೂಪಾಯಿ. ಅಂದ್ರೆ ನೀವು ಇನ್ವೆಸ್ಟ್ ಮಾಡಿರೋದು 50,000, ಲಾಭ ತೆಗೆದಿರೋದು 2.5 ಲಕ್ಷ. ಇದಕ್ಕೇನೆ ಹೇಳೋದು health insurance is investment ಅಂತ. ನೀವೇನಾದ್ರೂ health insurance ನ ಬೈ ಮಾಡಬೇಕಾದ್ರೆ ನಮ್ಮ ಪ್ರೊಫೈಲ್ ಕ್ಲಿಕ್ ಮಾಡಿದ್ರೆ ಒಂದು ಪಾಲಿಸಿ ಬಜಾರ್ ಲಿಂಕ್ ಬರುತ್ತೆ. ಆ ಲಿಂಕ್ ಥ್ರೂ ನೀವೇನಾದ್ರೂ health insurance ನ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಅಪ್ ಟು 25% ವರೆಗೂ ಆಫ್ ಸಿಗುತ್ತೆ.